TEJ PRABHU NEWSಗೆ ಸ್ವಾಗತ. SDVS ಸಂಘದ ಶ್ರೀ ದುರ್ದುಂಡೇಶ್ವರ ಪ್ರೌಢಶಾಲೆ ಸಂಕೇಶ್ವರದ 1992-93ನೇ ಸಾಲಿನ 10ನೆಯ ತರಗತಿಯ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ, ಸಹೃದಯ ಸ್ನೇಹ ಸಮ್ಮಿಲನ ಹಾಗೂ ಅಧ್ಯಾಪಕರಿಗೆ ಗೌರವಾಭಿನಂದನೆಗಳು ಕಾರ್ಯಕ್ರಮ SD high school ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಘನ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ AB Patil, ಅಧ್ಯಕ್ಷರು, SDVS ಸಂಘ ಹಾಗೂ ಜನಪ್ರಿಯ ಮಾಜಿ ಸಚಿವರು ಇವರು ವಹಿಸಿದ್ದರು. ಮುಖ್ಯ ಅತಿಥಿಗಳು ಶ್ರೀ GC Kotgi, ಕಾರ್ಯದರ್ಶಿಗಳು, SDVS ಸಂಘ. ಅಧ್ಯಕ್ಷತೆ BS Chaula, SD high school ಮುಖ್ಯೋಪಾಧ್ಯಾಯರು. ಈ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆ ನಡೆಯಿತು. ಅತಿಥಿಗಳಿಗೆ, ಅಧ್ಯಕ್ಷರಿಗೆ ಸನ್ಮಾನ, ಅಧ್ಯಾಪಕರಿಗೆ ಸತ್ಕರಿಸಿ ಗೌರವಿಸಲಾಯಿತು. ಮೊದಲಿಗೆ ಪ್ರಾರ್ಥನೆ, ಪ್ರಾಸ್ತಾವಿಕ ಹಾಗೂ ಸ್ವಾಗತ, ಮೌನಾಚರಣೆ ನಡೆಯಿತು. ನಂತರ ಸ್ನೇಹಿತರ ಸಂವಾದ, ಗಣ್ಯರಿಗೆ ಸತ್ಕಾರ, ಗುರು ವೃಂದದವರಿಗೆ ಕೂಡ ಆತ್ಮೀಯ ಸತ್ಕಾರ, ವಿದ್ಯಾರ್ಥಿಗಳ ಅನಿಸಿಕೆಗಳು, ಗುರುಗಳ ಅನಿಸಿಕೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ನಡೆದವು. ವಿದ್ಯಾರ್ಥಿಗಳ ಆಟದ ಚಟುವಟಿಕೆಗಳು ನಡೆದವು. ಅದೇ ರೀತಿ ಗ್ರೂಪ್ ಫೋಟೋ ತೆಗೆಯಲಾಯಿತು. ವಂದನಾರ್ಪಣೆ ಆದ ನಂತರ ಎಲ್ಲರಿಗೆ ಸ್ನೇಹ ಭೋಜನ ಆಯೋಜನೆ ಮಾಡಲಾಗಿತ್ತು. ಕಮ್ತೆ ಸರ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ನಾಡಗೌಡ ಮೇಡಮ್ ಇವರು ಅಧ್ಯಾಪಕರ ವತಿಯಿಂದ ಬಹಳ ಮಾರ್ಮಿಕವಾಗಿ ತಮ್ಮ ಅನಿಸಿಕೆಗಳನ್ನು ಹೇಳಿದರು. ಈ ಕಾರ್ಯಕ್ರಮದಲ್ಲಿ 123ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಯಶಸ್ವಿಯಾಗಲು ಅನೇಕರು ಶ್ರಮಿಸಿದರು. ಕಾರ್ಯಕ್ರಮ ಯಶಸ್ವಿಯಾಗಿ ಹಾಗೂ ಅಂದಚಂದವಾಗಿ ಮತ್ತು ಸಂಭ್ರಮದಿಂದ ಜರುಗಿತು. TEJ PRABHU NEWS, Sankeshwar.
ನಾವು ಶ್ರೀ ರಾಮಚಂದ್ರ ಹೆಗಡೆ ಅವರಿಗೆ I request come on the dais and do the honors. ಇನ್ನೂ ಅಪಾರವಾಗಿ ಮೂಲ್ಯಮಯ ಮಾಡುತ್ತಿದೆ. ಸೊ I request ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಗಣ್ಯರಿಗೆ ನಾವು ಇವಾಗ ಸ್ವಾಗತಿಸ್ತೇವೆ. ಮಾನ್ಯ ಶ್ರೀ MB Patil ಅವರಿಗೆ Sanjay Kumar Badigar, Mahesh Nagaragowda sir and Manjunath Basavadi sir. I request to felicitate our chief guests of the evening.
ಇವತ್ತು SD high school Sankeshwar 1992-93ನೇ ಸಾಲಿನ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನವನ್ನು ಕೈಗೊಂಡು ಸುಮಾರು 120ಕ್ಕಿಂತ ಹೆಚ್ಚಿಗೆ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮಾನ್ಯ ಶ್ರೀ AB Patil sir, ಈ ಸಂಘದ ಅಧ್ಯಕ್ಷರು ಮತ್ತು ಮಾಜಿ ಸಚಿವ, ಕರ್ನಾಟಕ ಸರ್ಕಾರ, ಮತ್ತೋರ್ವ ಅತಿಥಿ ಶ್ರೀ JC Kotgi sir ಅವರು, ಈ ಸಂಘದ ಕಾರ್ಯದರ್ಶಿಗಳು, ಇನ್ನೋರ್ವ ಈ ಸಂಘದ SD high school Sankeshwar ಇದರ ಮುಖ್ಯ ಅಧ್ಯಾಪಕರಾಗಿರ್ತಕ್ಕಂಥ ಶ್ರೀ ಚೌಗ್ಲಾ ಸರ್ ಅವರು ಕೂಡ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಎಲ್ಲ ಗುರುಗಳನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಅವರ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಜರುಗಿಸಲು ನಮ್ಮ ಎಲ್ಲ ಸಹೋದರ ಮಿತ್ರರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು
ಅಂದು ನೀವೆಲ್ಲ ನಮ್ಮ ಎದುರಿಗೆ ಏನಾಗಿದ್ರಿ ಅನ್ನುವಂಥ ಚಿತ್ರಣವನ್ನು ಇವತ್ತು ನಾನು ಕಣ್ಣೆದುರಿಗೆ ನನ್ನ ಸ್ಮೃತಿ ಪಟಲದಲ್ಲಿ ಅದನ್ನು ನೆನಪು ಮಾಡ್ಕೋತಾ ಇದ್ರೆ, ನಗು ಮೊಗದ ಮಂದಾರ ಪುಷ್ಪಗಳಾಗಿದ್ರಿ, ನವ ನವೋನ್ಮೇಷಶಾಲಿನಿ ಪ್ರತಿಭೆಗಳಾಗಿದ್ರಿ, ಪಾಠ ಓದ್ತಾ ಇದ್ರಿ, ಗ್ರೌಂಡ್ ಮೇಲೆ ಆಟದ ಮೈದಾನದಲ್ಲಿ ಆಡ್ತಾ ಇದ್ರಿ, ಇದೇ ವೇದಿಕೆಯ ಮೇಲೆ ವಾರ್ಷಿಕ ಸ್ನೇಹ ಸಮ್ಮೇಳನದಲ್ಲಿ ನೃತ್ಯಗಳನ್ನು ಮಾಡ್ತಾ ಇದ್ರಿ, ಹಾಡ್ತಾ ಇದ್ರಿ. ಅಂತಹ ಪ್ರತಿಭೆಗಳು ಇವತ್ತು ಹೊರಹೊಮ್ಮಿ.
ಹೆಸರುವಾಸಿಯಾಗಿರುವಂತಹ ಶಂಕರಲಿಂಗನ ಜಾತ್ರೆಗೆ ನಮ್ಮೆಲ್ಲ ಮಿತ್ರರು ಬರ್ತೀರಿ ಅನ್ನುವಂಥ ಭಾವನೆಯಿಂದ ಅವರು ನಿಮ್ಮ ಕೆಲವು ಸಂಘಟಕ ನಿಮ್ಮ ಮಿತ್ರರು ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಬಹಳಷ್ಟು ಶ್ರಮವಹಿಸಿದ್ದಾರೆ. ಈಗೆಲ್ಲರೂ ಸೇರಿ ನಿಮ್ಮ ಹಿಂದಿನ ನೆನಪುಗಳನ್ನು ಮೆಲುಕು ಹಾಕಿದಿರಿ. ಇಂಥ ಒಂದು ಸುಸಂದರ್ಭದಲ್ಲಿ ಕೆಲವೇ ಕೆಲವು ನಿಮಿಷಗಳಲ್ಲಿ ನನ್ನ ಅನಿಸಿಕೆಗಳನ್ನು ಹಂಚ್ಕೊಳ್ಳ ಬಯಸ್ತಾ ಇದ್ದೀನಿ. ದುರ್ದುಂಡೇಶ್ವರ ವಿದ್ಯಾಸಂವರ್ಧಕ ಸಂಘ.
ನಾವು ನೆನೆಸ್ಕೊಳ್ಬೇಕಾ, ಅವ್ರಿಗೆ ನಾವು ಮರ್ಯಾದೆಯನ್ನು ಕೊಡ್ಬೇಕಾ ಮತ್ತು ಅವ್ರ ಗೌರವವನ್ನು ನಾವು ಕಾಣ್ಬೇಕು. ಅದು ನಮ್ಮೆಲ್ಲರೂ ಆ ಕಾರ್ಯಕ್ಕೆ ನಮ್ಗೆ ಕಲಿಸಿದಂಥ ಗುರುಗಳು ಇನ್ನೂ ಅದಾರ, ನಾವು ಇನ್ನೂ ನಡ್ಸ್ಕೊತೀವಿ, ಮರಿಬಾರ್ದಲ್ಲ. ಯಾಕಂದ್ರೆ ಅವ್ರು ಕಲಿಸಿದಾರೆ ತಿಳ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಒಂದು ಎತ್ತರಕ್ಕೆ ಹೋಗಿದ್ದೀವಿ. ನಾವು ಕೂಡ ಇವತ್ತು ಇದು ಇತ್ತಿತ್ತಲಾಗಿ ಪ್ರಾರಂಭ ಆಗಿರ್ತಕ್ಕಂಥ ಸಂಸ್ಥೆ. ನಾವು LLB ಕಲ್ತಂಥ ಹುಡುಗರು ಆಗಿನ ಕಾಲಕ್ಕೆ 76ನೇ ಬ್ಯಾಚ್. ಇವತ್ತಿನವರೆಗೂ ನೋಡ್ರಿ, ಮೊನ್ನೆ ಕಾಶ್ಯಪ್ 128ರಾಗ ನಾವು ಒಂದು 80 ಮಂದಿ ಹುಡುಗರೇವು ಅಲ್ಲೇ. ಎಲ್ಲ IAS officers ಅವರ, ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ಸ್ ಅವರ, ರಿಟೈರ್ಡ್ ಇನ್ಕಮ್ ಟ್ಯಾಕ್ಸ್ ಆಫೀಸರ್ಸ್ ಅದಾರ, ಜಡ್ಜ್ ಅದಾರ, ಸ್ಪೆಷಲ್ DC IAS.
ಹಾನಗಲ್ನಲ್ಲಿ ಮಾಡ್ತಾ ಇರ್ತಕ್ಕಂಥ 29 ಜನ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಕಾರ್ಪೆಂಟರ್ ಅಂತ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಒಬ್ಬರೇ ಕೆಲಸ ಮಾಡ್ತಾ ಇದ್ದಾರೆ, ಅದು ನಾನು. ಸಿವಿಲ್ ವರ್ಕ್ಸ್ ಗೌಂಡಿ ಈ ತರ ಕೆಲಸ ಮಾಡ್ತಾ ಇದ್ದಾರೆ, ಅದು ಜನ ಮೂರು ಜನ ಇದ್ದಾರೆ. ಕೋಆಪರೇಟಿವ್ ದಲ್ಲಿ ಒಂದು ಇಬ್ಬರು ಜನ ಕೆಲಸ ಮಾಡ್ತಾ ಇದ್ದಾರೆ. ಎಂಜಿನಿಯರ್ ಆಗಿ ಒಂದು ಐದು ಜನ ಕೆಲಸ ಮಾಡ್ತಾ ಇದ್ದಾರೆ. ಡಿಫೆನ್ಸ್ ಸರ್ವಿಸ್ ನಲ್ಲಿ ಸರ್ವಿಸ್ ಮಾಡಿ ಎಕ್ಸ್ ಸರ್ವಿಸ್ ಆಗಿ ಬಂದು ಮೂರು ಜನ ಈ ನಮ್ಮ ಗ್ರೂಪ್ ನಲ್ಲಿದ್ದಾರೆ. ಆಮೇಲೆ ಗವರ್ಮೆಂಟ್ ಜಾಬ್ ನಲ್ಲಿ ಒಂದು ಐದು ಜನ ಇದ್ದಾರೆ. ಸಿವಿಲ್ ಜಡ್ಜ್ ಆಗಿ ನಮ್ಮ.